ಎಲ್ಲರಿಗೂ ನಮಸ್ತೆ. ಮೂರು ನಾಲ್ಕು ದಿನಗಳಿಂದ ಕರ್ನಾಟಕದಲ್ಲಿ ಒಂದು ದೊಡ್ಡ ಸುದ್ದಿ, ಡಾಕ್ಟ್ರು ಮಂಜುನಾಥ್ ಅವರು ನಿವೃತ್ತಿ ಆಗ್ತಾ ಇದ್ದಾರೆ ಅಂತ. ಇದರಲ್ಲೇನು ವಿಶೇಷ? ಸರ್ಕಾರಿ ನೌಕರಿಯಲ್ಲಿ ಸೇರಿದ ಮೇಲೆ ಎಲ್ಲರೂ ಒಂದಿನ ನಿವೃತ್ತಿ ಆಗಲೇಬೇಕು. ಆದರೆ ಈ ಹಿಂದೆಯೇ ಡಾಕ್ಟರ್ ಮಂಜುನಾಥ್ ಅವರು ನಿವೃತ್ತಿಯಾಗಿದ್ದರೂ ಅವರ ಸೇವೆಯನ್ನು ಸರ್ಕಾರ ಹೆಚ್ಚು ಸಮಯ ಕಾಲ ಬಳಸ್ಕೊಳ್ಳೋ ಉದ್ದೇಶದಿಂದ ಅವರನ್ನು ತಮ್ಮ ವೃತ್ತಿಯಲ್ಲೇ ಮುಂದುವರಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅದೇ ಇನ್ನೂ ಸಮಯ ಕೊಟ್ಟಿದ್ರೆ ಒಳ್ಳೆಯದಾಗ್ತಿತ್ತೇನೋ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಡಾಕ್ಟರ್ ಮಂಜುನಾಥ್ ಅವ್ರನ್ನ ಅವರ ಹೆಸರನ್ನ ಕೇಳದೇ ಇರೋರೇ ಬಹುಶಃ ಕರ್ನಾಟಕದಲ್ಲಿ ಇರಲಿಕ್ಕಿಲ್ಲ. ಅವರ ಕುಟುಂಬ ಹಿನ್ನೆಲೆ, ಅವರ ಬಂಧು ಬಳಗದವರ ಹಿನ್ನೆಲೆ ಕೇಳಿದರೆ ಅದು ಭಾಳ ದೊಡ್ಡ ಹಿನ್ನೆಲೆಯೇ ಇದೆ. ಆದರೆ ಡಾಕ್ಟರ್ ಮಂಜುನಾಥ್ ಅವರು ಎಲ್ಲೂ ಕೂಡ ಅವರ ಬಂಧುಗಳ ರಾಜಕೀಯ ಪ್ರಭಾವ ಆಗಲಿ, ರಾಜಕೀಯದ ಬಗ್ಗೆ ಆಗಲಿ ಎಲ್ಲೂ ಅವರನ್ನು ಕಾಣಿಸ್ಕೊಂಡಿಲ್ಲ. ಕೆಸರಿನ ಒಳಗೆ ಕಮಲವಿದ್ದಂತೆ ಅವರು ತಮ್ಮ ವೃತ್ತಿಯಲ್ಲಿ ಮುಂದುವರೆದುಕೊಂಡು ಹೋದವರು. ಎಲ್ಲ ವಿಭಾಗದಲ್ಲೂ ವೈದ್ಯರುಗಳು ತಮ್ಮ ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಹೃದಯದ ಬಗ್ಗೆನೇ ಗಮನಿಸಿ ಅದರಲ್ಲೇ ವೃತ್ತಿಯನ್ನು ಆರಂಭಿಸಿ ಅದರಲ್ಲೇ ಯಶಸ್ವಿಯನ್ನು ಗಳಿಸಿ ಎಲ್ಲರ ಹೃದಯದಲ್ಲಿ ನಿಂತಿರುವಂಥ ಏಕೈಕ ವೈದ್ಯರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಶ್ರೀಯುತ ಮಂಜುನಾಥ್ ಅವರು ಜಯದೇವ ಆಸ್ಪತ್ರೆಯ ಉದ್ಯೋಗಿಯಾಗಿದ್ದಾಗ ಮಾಡಿದಂಥ ಸೇವೆ ಆ ಸಮಯದಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯ ಒಂದು ಭಾಗದಲ್ಲಿ ಜಯದೇವ ಆಸ್ಪತ್ರೆ ಆರಂಭ ಆಯಿತು. ಆಗ ಸುಮಾರು ಒಂದು ಮುನ್ನೂರು ಬೆಡ್ಗಳಿದ್ದಂತಹ ಆಸ್ಪತ್ರೆಯ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಅವರು ಮಾಡಿರುವ ಸಾಧನೆ, ಹಾಕ್ಕೊಂಡಂಥ ಯೋಜನೆ ನಿಜವಾಗಲೂ ನಮ್ಮ ಜಗತ್ತಿಗೆ ಪ್ರಸಿದ್ಧವಾದದ್ದು.
ಹೃದಯವನ್ನೇ ಗೆದ್ದ ಡಾಕ್ಟ್ರು. ವೈದ್ಯಕೀಯ ಅಂದ್ರೇನು, ವೈದ್ಯರ ಕರ್ತವ್ಯ ಅಂದ್ರೇನು ಅನ್ನೋದನ್ನು ಜನರಿಗೆ ಮನದಟ್ಟು ಮಾಡಿದಂಥ ಏಕೈಕ ಡಾಕ್ಟ್ರು ಅಂದರೆ ನಮ್ಮ ಮಂಜುನಾಥ್ ಅವರು. ತಾವು ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿ ಅಧಿಕಾರ ತಗೊಳ್ಳುವಂಥ ಸಮಯದಲ್ಲಿ ಮುನ್ನೂರು ಬೆಡ್ಗಳಿದ್ದಂಥ ಆಸ್ಪತ್ರೆಯನ್ನು ಸುಮಾರು ಹದಿನಾರು ವರ್ಷಗಳ ಕಾಲ ಅದರಲ್ಲಿ ಸತತವಾಗಿ ಹಗಲು ರಾತ್ರಿ ಹೃದಯ ಬಡಿದಂತೆ, ಹೃದಯ ದುಡಿದಂತೆ ಬಡವರಿಗಾಗಿ ದುಡಿದಂಥ ಮಂಜುನಾಥ್ ಅವರು ನಿವೃತ್ತಿ ಆಗ್ತಾ ಇರೋದು ಒಂದು ಕಡೆ ನಮಗೆಲ್ಲರಿಗೂ ಬೇಸರ ಇರ್ಬೋದು. ಆದರೆ ಅವರೇ ಹೇಳ್ಕೊಂಡಾಗೆ ನಿವೃತ್ತಿ ಅನ್ನೋದು ಎಲ್ಲರಿಗೂ ಇದ್ದೇ ಇದೆ. ಆದರೆ ಅವರು ಅದೇ ವೃತ್ತಿಯಲ್ಲಿ ಮುಂದುವರಿತೀನಿ ಅಂತ ಹೇಳಿರೋದು ಭಾಳ ಸಂತೋಷದ ವಿಚಾರ. ಆ ಮುನ್ನೂರು ಬೆಡ್ ಇರೋಂಥ ಆಸ್ಪತ್ರೆಯನ್ನು ಇವತ್ತು ಎರಡು ಸಾವಿರಕ್ಕೂ ಹೆಚ್ಚು ಬೆಡ್ಗಳಿರುವಂಥ ಆಸ್ಪತ್ರೆಯನ್ನಾಗಿ ಬದಲಾಯಿಸಲಿಕ್ಕೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಅವರ ಸಿಬ್ಬಂದಿಗಳು, ದಾನಿಗಳು ನೀಡಿದಂಥ ಸಹಾಯವನ್ನು ಅವರು ಎಳೆ ಎಳೆಯಾಗಿ ನೆನೆಸಿಕೊಂಡು ಜನರ ಮುಂದೆ ಇಟ್ಟಿರೋದು ಇನ್ನೊಂದು ದೊಡ್ಡ ಸಂತೋಷದ ವಿಚಾರ. ಇವತ್ತು ಜಯದೇವ ಆಸ್ಪತ್ರೆ ಅಂದರೆ ಅದು ಹೃದಯದ ಆಸ್ಪತ್ರೆ ಅಂತಲೇ ಎಲ್ಲರಿಗೂ ಪರಿಚಯ ಆಗಿರುವಂಥದ್ದೇ. ಅದರಲ್ಲೂ ಇಂಥ ವೈದ್ಯರು ಇದು ಜನರ ಆಸ್ಪತ್ರೆ ಅನ್ನೋದನ್ನು ಸಾಬೀತು ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಜಯದೇವ ಆಸ್ಪತ್ರೆ ಬೆಂಗಳೂರಿಗೆ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ವಿಶ್ವದ ಭೂಪಟದಲ್ಲೇ ಇವತ್ತು ಗುರುತಿಸ್ಕೊಂಡಿದೆ. ಅದರಲ್ಲೂ ಸರ್ಕಾರಿ ಆಸ್ಪತ್ರೆಯಾಗಿ ಗುರುತಿಸ್ಕೊಂಡಿದೆ, ಅದು ವಿಶೇಷ. ನೋಡಿ, ಸರ್ಕಾರಿ ಆಸ್ಪತ್ರೆ ಜಗತ್ತಿನಲ್ಲಿ ಒಂದನೇ ಸ್ಥಾನದಲ್ಲಿ ಇದೆ ಹೃದಯದ ಸೇವೆಯಲ್ಲಿ ಅಂದರೆ ನಾವೆಲ್ಲರೂ ಮೆಚ್ಚಬೇಕಾಗಿದ್ದೆ. ಅದಕ್ಕೆ ಡಾಕ್ಟರ್ ಮಂಜುನಾಥ್ ಅವರ ಸರಳ ಸರಳ ಜೀವನ, ಸರಳ ಉಪಾಯಗಳು, ಆ ಹೃದಯ ಶ್ರೀಮಂತಿಕೆ, ಬಡವರಿಗೆ ನಾವು ಮುಟ್ಟುವುದು ಅನ್ನೋದನ್ನು ತೋರಿಸ್ಕೊಟ್ಟಂಥ ಒಬ್ಬ ಈ ಯುಗದ ಶ್ರೇಷ್ಠ ಪುರುಷ ಅಂದರೆ ತಪ್ಪಾಗಲಿಕ್ಕಿಲ್ಲ. ವೈದ್ಯಲೋಕದಲ್ಲಿ ಅನೇಕ ವೈದ್ಯರುಗಳು ಇವತ್ತಿಗೂ ಕೂಡ ನಾವು ನೆನೆಸ್ಕೊಳ್ಳುವಂಥವರೇ ಇದ್ರೂ ಅವರ ಸಾಲಿಗೆ ಸೇರಿ ಅವರನ್ನೂ ಮೀರಿಸುವಂಥ ಒಂದು ಸ್ಥಾನದಲ್ಲಿ ನಿಂತವರು ಡಾಕ್ಟರ್ ಮಂಜುನಾಥ್ ಅವರು. ಅವರು ಆ ಸರಳತೆ, ಆ ವಿನಯತೆ, ಅವರ ಒಂದು ಆ ಸರಳತೆಯನ್ನು ಹೇಗೆ ವಿವರಿಸಬೇಕು ಅನ್ನೋದು ಅದು ಪದಗಳು ಸಿಗ್ತಾ ಇಲ್ಲ. ಬಡವರ ಪಾಲಿಗೂ ಒಂದು ವಿಶೇಷವಾದ ಚಿಕಿತ್ಸೆ ಎಲ್ಲರಿಗೂ ದೊರೆಯುತ್ತದೆ ಅನ್ನುವ ಒಂದು ನಂಬಿಕೆ ಬಂದಿದ್ದೇ ಡಾಕ್ಟರ್ ಮಂಜುನಾಥ್ ಅವರಿಂದ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಜಯದೇವ ಆಸ್ಪತ್ರೆ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಗುಲ್ಬರ್ಗದಲ್ಲಿ, ಹೀಗೆ ರಾಜ್ಯದ ಮೂಲೆ ಮೂಲೆಯಲ್ಲೂ ಅದರ ಶಾಖೆ ತೆರೆದಿದ್ದಾರೆ. ಅಲ್ಲಿ ಬಡವರಿಗೆ, ಶ್ರೀಮಂತರಿಗೂ ಅಲ್ಲಿ ಚಿಕಿತ್ಸೆ ದೊರೀತಾ ಇದೆ. ಲಕ್ಷಾಂತರ ಜನರ ಪ್ರಾಣವನ್ನು ಉಳಿಸಿದ, ಅವರ ಹೃದಯದಲ್ಲಿ ನೆಲೆಸಿದ ಮಂಜುನಾಥ್ ಅವರ ನಿವೃತ್ತಿ ಜೀವನ ಆರಾಮದಾಯಕವಾಗಿರಲಿ, ಯಶಸ್ವಿಯಾಗಿರಲಿ ಅಂತ ಪ್ರತಿಯೊಬ್ಬರೂ ನೆನೆಸುವಂಥ ಸಂದರ್ಭ. ಜನವರಿ ಕೊನೆಯಲ್ಲಿ ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಅವರಿಗಾಗಿ ಅನೇಕ ಹೃದಯಗಳು ಅವರನ್ನು ನೆನೆಸ್ಕೊಳ್ತಾ ಇದ್ದಾರೆ, ಅನೇಕರು ನೆನೆಸ್ಕೊಳ್ತಾರೆ. ಇವತ್ತು ಜಯದೇವ ಆಸ್ಪತ್ರೆ ಸ್ಥಾಪನೆಯಾಗಿ ಇದ್ದಿದ್ದರೆ ನಾವುಗಳು ಬಾಂಬೆ, ಕಲ್ಕಟ್ಟ, ಬೇರೆ ದೇಶಕ್ಕೆ ಹೋಗುವಂಥ ಅವಕಾಶಗಳೇ ಜಾಸ್ತಿ ಇದ್ದಿದ್ದು. ಅದು ಬಡವರ ಪಾಲಿಗೆ ಸಾಧ್ಯವಾಗದೇ ಇರುವಂಥ ವಿಚಾರ. ಮೊದಲೆಲ್ಲ ಹೃದಯದ ಸಮಸ್ಯೆ ಬಂತು ಅಂದರೆ ಅವರು ಜೀವನವೇ ಕೊನೆ ಅನ್ನುವಂಥ ಸ್ಥಿತಿಯಲ್ಲಿ ಅವರು ವಿದ್ಯಾರ್ಥಿಯಾಗಿದ್ದಾಗಲೇ ಇದೆಲ್ಲವನ್ನು ಅರಿತು ವೃತ್ತಿಗೆ ಸೇರಿದ ಮೇಲೂ ಅದನ್ನು ಮುಂದುವರಿಸಿ ಬಡವರಿಗೆ ಇದು ದುಬಾರಿ ಅಲ್ಲ ಅನ್ನೋದನ್ನು ಸಾಬೀತು ಮಾಡಿದಂಥ ಒಬ್ಬ ಯುಗ ಪುರುಷ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವರ ಅನೇಕ ಧ್ಯೇಯವಾಕ್ಯಗಳು ಎಲ್ಲರೂ ಮೆಚ್ಚುವಂಥದ್ದೇ. ಆಸ್ಪತ್ರೆ ಅಂದರೆ ಬೋರ್ಡು, ಗೋಡೆ, ಸಲಕರಣೆಗಳು, ಜಾಹೀರಾತು, ಕಟ್ಟಡಗಳು ಅಲ್ಲ. ಅಲ್ಲಿ ಸೇವೆ ಮಾಡುವವರ ಮನಸ್ಥಿತಿ, ಸೇವಾ ಮನೋಭಾವ ಭಾಳ ಮುಖ್ಯ ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ.
ಅವರ ಒಂದೇ ಒಂದು ವಾಕ್ಯ ನನಗೆ ಆಗಾಗ ಪದೇ ಪದೇ ನೆನಪು ಬರೋದು ಏನಪ್ಪ ಅಂದರೆ, ಮೊದಲು ಟ್ರೀಟ್ಮೆಂಟು ಆಮೇಲೆ ಸೆಟ್ಲ್ಮೆಂಟು ಅಂತ. ನೋಡಿ, ಇದೆಂಥ ಒಂದು ವಾಕ್ಯ. ಪ್ರತಿಯೊಬ್ಬರು ವೈದ್ಯರು ಇದನ್ನು ತಿಳ್ಕೊಂಬಿಟ್ರೆ, ಆಸ್ಪತ್ರೆಗಳು ತಿಳ್ಕೊಂಬಿಟ್ರೆ ನಮ್ಮಲ್ಲಿ ಅನೇಕ ಪ್ರಾಣಗಳು ಉಳಿಯುತ್ತವೆ, ಹಣನೂ ಉಳಿಯುತ್ತೆ. ಈಗಿನ ಆಸ್ಪತ್ರೆಗಳನ್ನ ನೀವು ನೋಡಿದ್ದೀರಿ. ಆದರೆ ಮೊದಲು ಟ್ರೀಟ್ಮೆಂಟು ಆಮೇಲೆ ಸೆಟ್ಲ್ಮೆಂಟು ಅನ್ನೋ ಒಂದು ವಾಕ್ಯ ಇದೆಯಲ್ಲ, ಅದು ಒಂದು ಅದ್ಭುತ. ನಾವು ಯಾವುದೇ ಒಬ್ಬ ವ್ಯಕ್ತಿ ನಮ್ಮಲ್ಲಿ ಟ್ರೀಟ್ಮೆಂಟಿಗೆ ಬಂದಾಗ ನಾವು ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ಅವನ ಖರ್ಚು ವೆಚ್ಚದ ಬಗ್ಗೆ ಯೋಚನೆ ಮಾಡಬೇಕು. ಅಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಒದಗಿಸಿಕೊಟ್ಟಂಥ ಡಾಕ್ಟರ್ ಮಂಜುನಾಥ್ ಅವರಿಗೆ, ಆಮೇಲೆ ಅವರು ಅನೇಕ ಸಂಘ ಸಂಸ್ಥೆಗಳನ್ನು, ದಾನಿಗಳನ್ನೆಲ್ಲ ಅಪ್ರೋಚ್ ಮಾಡಿ ಕೇವಲ ಅವರು ಜನರ ಸೇವೆಯ ಜೊತೆಗೆ ಸಾರ್ವಜನಿಕರಿಂದ ಯಾವ ರೀತಿ ಬಡವರಿಗೆ ಸಹಕರಿಸ್ಬೋದು ಅನ್ನೋದನ್ನು ಅವರು ತೋರಿಸ್ಕೊಟ್ಟಂಥ ಒಬ್ಬರು ಪುಣ್ಯಾತ್ಮರು. ಅವರ ಹೆಸರನ್ನು ಕೇಳದಿರೋರೇ ಇಲ್ಲ. ಇವತ್ತು ಅನೇಕ ಹೃದಯಗಳು ಇವತ್ತು ಅವರಿಂದ ತಮ್ಮ ಕೆಲಸವನ್ನು ಮುಂದುವರಿಸ್ತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಬಗ್ಗೆ ನಾವು ಅನೇಕ ಸಂದರ್ಶನಗಳಲ್ಲಿ, ಪತ್ರಿಕೆಗಳಲ್ಲೆಲ್ಲ ಕೇಳುವ, ಓದುವ ಅವಕಾಶ ಸಿಕ್ಕಿತ್ತು. ಆದರೆ ನಮ್ಮ ಕಳೆದ ವರ್ಷ ಜುಲೈ ಹದಿನಾರರಂದು ಕೆ ಸಿ ವೆಂಕಟೇಶ್ ಅವರು ಮುಖಾಂತರ ನಮ್ಮ ಆರೋಗ್ಯ ನಮ್ಮ ಆಹಾರ ನಮ್ಮ ಜವಾಬ್ದಾರಿ ಎನ್ನುವ ಪುಸ್ತಕವನ್ನು ಬೆಂಗಳೂರಿನಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಡಾಕ್ಟರ್ ಮಂಜುನಾಥ್ ಅವರು ಬಂದಿದ್ದರು. ಅಂದರೆ ನಾವೆಲ್ಲರೂ ಅವರಿಗೆ ಅಭಾರಿಯಾಗಿ ಮತ್ತು ಅವ್ರನ್ನ ಪ್ರತ್ಯಕ್ಷ ನೋಡುವಂಥ ಅವಕಾಶ ನಮ್ಮ ಕೆ ಸಿ ವೆಂಕಟೇಶ್ ಅವರಿಂದ ನನಗೆ ದೊರೆಯಿತು. ಆ ಕ್ಷಣವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಲಕ್ಷಾಂತರ ಹೃದಯಗಳು ಇವತ್ತು ಮಂಜುನಾಥ್ ಅವರಿಂದ ತಮ್ಮ ಬಡಿತವನ್ನು ಮುಂದುವರಿಸ್ತಾ ಇದೆ. ಅದರ ಫಲಾನುಭವಿಗಳಲ್ಲಿ ಒಬ್ಬರಾದ ನಮ್ಮ ಮಂಡ್ಯ ಯೋಗೇಶ್ ಅವರು ಅದನ್ನು ನೆನೆಸ್ಕೊಂಡು ಇದ್ರ ಬಗ್ಗೆ ಒಂದು ತಾವು ವಾಯ್ಸ್ ಮೆಸೇಜನ್ನು ಹಾಕಿ ಅದು ನಾಡಿನ ಮೂಲೆ ಮೂಲೆಯಲ್ಲಿರುವ ಜನರಿಗೆ ಇದು ತಲುಪಲಿ. ಅದರಲ್ಲೂ ನಾವು ಸೇವೆಯನ್ನು ಸ್ವೀಕರಿಸೋದು ಮುಖ್ಯ ಅಲ್ಲ, ಆ ಸೇವೆಯನ್ನು ನೆನೆಸ್ಕೊಂಡು ಅದಕ್ಕೆ ಕಾರಣಕರ್ತರಾದವರಿಗೆ ನಾವು ಒಂದು ಕೃತಜ್ಞತೆ ಸಲ್ಲಿಸೋದು, ಕೃತಜ್ಞತರಾಗಿರುವುದು ನಮ್ಮೆಲ್ಲರ ಒಂದು ಧರ್ಮ ಅಂತ ಯೋಗೇಶ್ ಅವರು ನೆನೆಸ್ಕೊಂಡಿದ್ದಕ್ಕೆ ಮತ್ತು ವಿನಂತಿಸಿದ್ದಕ್ಕಾಗಿ ನಾನು ಈ ವಾಯ್ಸ್ ಮೆಸೇಜನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಡಾಕ್ಟರ್ ಮಂಜುನಾಥ್ ಅಂತ ವೈದ್ಯರು ನಮ್ಮ ನಾಡಿನಲ್ಲಿ ಇನ್ನೂ ಬರಲಿ, ಮಂಜುನಾಥ್ ಅವರ ಸೇವೆ ಇನ್ನೂ ಜನರಿಗೆ ಸಿಕ್ಕಲಿ. ಅವರನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವುದೋ ರೂಪದಲ್ಲಿ ಬಳಸ್ಕೊಳ್ಳಿ. ಬಳಸ್ಕೊಳ್ಳಿ ಅನ್ನೋದಕ್ಕಿಂತ ಜನರಿಗೆ ಉಪಯೋಗ ಆಗುವಂಥ ರೀತಿಯಲ್ಲಿ ಅವ್ರನ್ನ ಮುಂದುವರಿಸಲಿ. ಯಾವುದೋ ಒಂದು ವಿಭಾಗದಲ್ಲಿ ಅವ್ರನ್ನ ಮುಂದುವರಿಸಿದ್ರೆ ಅದು ನಮ್ಮೆಲ್ಲರ ಒಂದು ದೊಡ್ಡ ಭಾಗ್ಯವೇ ಸರಿ. ಯಾಕೆಂದರೆ ಅವರಿಗೆ ಭಗವಂತನ ದಯದಿಂದ ಆರೋಗ್ಯವೂ ಇದೆ, ಆಯಸ್ಸೂ ಇರುತ್ತೆ, ಮತ್ತು ಮನಸ್ಸಿದೆ. ಅದನ್ನು ನಾವು ಎಲ್ಲರಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಡಾಕ್ಟರ್ ಮಂಜುನಾಥ್ ಅವರಲ್ಲಿ ಕಾಣ್ಬೋದು. ಕೇಂದ್ರ ಸರ್ಕಾರವಾಗಲಿ, ರಾಜ್ಯ ಸರ್ಕಾರವಾಗಲಿ, ಸಾರ್ವಜನಿಕವಾಗಿ ಸಾರ್ವಜನಿಕರಿಗಾಗಿ ಅವರ ಸೇವೆ ಇನ್ನೂ ಮುಂದುವರಲಿಕ್ಕೆ ಯಾವುದೋ ಒಂದು ರೂಪದಲ್ಲಿ ಬಳಸ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನನಗೆ ಅನ್ನಿಸ್ತಾ ಇದೆ. ಅವರ ನಿವೃತ್ತಿಯ ಜೀವನ ಮತ್ತು ಅವರು ಮಾಡುವಂಥ ಸೇವೆ ಇನ್ನೂ ಲಕ್ಷಾಂತರ ಹೃದಯಗಳಿಗೆ ಮುಟ್ಲಿ. ಅವರಂಥವರು ಪೀಳಿಗೆ ಇನ್ನೂ ನಮ್ಮ ಭೂಮಿಯ ಮೇಲೆ ಹೆಚ್ಚಾಗಲಿ, ಕರ್ನಾಟಕದ ಕೀರ್ತಿ ವಿಶ್ವದಲ್ಲಿ ಮೊಳಗಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಈ ವಾಯ್ಸ್ ಮೆಸೇಜನ್ನು ನಿಲ್ಲಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.